Welcome back to my channel. ಏನಂದರೆ ನಾನು <clears throat> ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಉದ್ದಿನಬೇಳೆ, ಡೈರೆಕ್ಟ್ ಉದ್ದಿನಬೇಳೆ ಏನಕ್ಕೆ ಅಂದರೆ ನೆಕ್ಸ್ಟ್ ಮಾರ್ನಿಂಗ್ ತಿಂಡಿಗೆ ಅಂಥೇಳಿ ಉದ್ದಿನಬೇಳೆ ಮತ್ತು ಹೆಸರು ಮೊಳಕೆ ಹೊಡೆದಿರೋ ಪಲ್ಯ ಮಾಡೋಕ್ಕಂತೇಳಿ ಹೆಸ್ರು ಕಾಳು ನೆನೆಸಿದ್ದೆ. ಸೊ ಅದು ಒಂದೆರಡು ದಿನ ಆದ ತಕ್ಷಣ ಮೊಳಕೆ ಬಂದಿತ್ತು. ಸೊ ಅದನ್ನೇ ಮೊಳಕೆ ಹೊಡೆದಿರೋ ಹೆಸರು ಕಾಳು ಜೊತೆಗೆ ಉದ್ದಿನಬೇಳೆ ಹಾಕಿ ರುಬ್ಬಿದರೆ ಚೆನ್ನಾಗಾಗುತ್ತೆ ಅಂಥೇಳಿ ಸೊ ಮೊಳಕೆ ಹೊಡೆದಿರೋ ಕಾಳನ್ನ ರುಬ್ಕೊಳ್ಳೋಕ್ಕೆ ಹಾಕ್ಕೊಂಡೆ. ಏನಕ್ಕದು ಅಂತ ಹೇಳಿದರೆ ಪಡ್ಡು ಮಾಡೋಣ ನೆಕ್ಸ್ಟ್ ಡೇ ಮಾರ್ನಿಂಗ್ ಟಿಫಿನ್ಗೆ, ತಿಂಡಿಗೆ ಪಡ್ಡು ಮಾಡೋಣ ಅಂತ ಹೇಳಿ ಯಾರೋ ವ್ಲಾಗಲ್ಲಿ ಹೇಳಿದರು, ಎಂಥ ಹೆಸರು ಕಾಳಿನ ಪಡ್ಡು ಅಂತ ಹೇಳಿ. ಸೊ ಹಾಗಾಗಿ ಅದನ್ನು ರುಬ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಮತ್ತು ಅಡುಗೆ ಒಂದು ಮಾಡಬೇಕಿತ್ತಲ್ಲ ನೈಟ್ಗೆ ಅಂಥೇಳಿ ಮೊಳಕೆ ಹೊಡೆದಿರೋದೇ ಹೆಸರು ಕಾಳು ಅದಕ್ಕೊಂದು ಅರ್ಧ ಇದಕ್ಕೊಂದು ಅರ್ಧ ಹಾಕಿ ಅರ್ಧ ಪಲ್ಯ ಮಾಡಿದ್ರಾಯಿತು, ಇನ್ನರ್ಧ ಅದಕ್ಕೆ ರುಬ್ಕೊಂಡ್ರಾಯ್ತು ಅಂಥೇಳಿ ಸೊ ಪಲ್ಯ ಮಾಡೋಣ ಅಂತ ಹೆಸರು ಕಾಳು ಪಲ್ಯ ರೆಡಿ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ರಾಜು ಮನೆಯಲ್ಲೇ ಅವ್ರ ಜೊತೆ ನಾನು ಅವ್ರು ಇದ್ದಾಗಲೇ ನಾನು ಅಡುಗೆ ಮಾಡೋದಲ್ಲ ಅಂತ ಸೊ ಆವಾಗಲೇ ಹೆಸ್ರು ಕಾಳು ಪಲ್ಯ ರೆಡಿ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಹೆಸ್ರು ಕಾಳು ಪಲ್ಯ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ಮಾಮೂಲಿ ಹೆಂಗೆ ಹೆಸ್ರು ಕಾಳು ಪಲ್ಯ ಮಾಡ್ತಾರೋ ಹಂಗೆ ಗೊಜ್ಜೆಲ್ಲ ರೆಡಿ ಮಾಡಿಕೊಂಡು ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಮಾಮೂಲಿ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಪಲ್ಯ ಮಾಡ್ಕೊಳೋಣ. ಪಲ್ಯ ಜೊತೆ ಚಪಾತಿಗೆ ಕಾಳಿನ ಪಲ್ಯ ಚೆನ್ನಾಗಾಗುತ್ತೆ ಅಂಥೇಳಿ ಸೊ ಪಲ್ಯಗೆ ರೆಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಅದೇ ಹೇಳಿದ್ನಲ್ಲ, ಹೆಸರು ಮೊಳಕೆ ಹೊಡೆದಿರೋ ಹೆಸರು ಕಾಳು ಮತ್ತು ಉದ್ದಿನಬೇಳೆ. ಆ್ಯಕ್ಚುಲಿ ಹಿಂಗೆ ನಾವು ಯೂಟ್ಯೂಬ್ ಅಂದರೆ ಬೇರೆ ಯಾರಾದರೂ ಯೂಟ್ಯೂಬ್ ನೋಡ್ತಾ ಇರ್ತೇವಲ್ಲ, ಅವ್ರು ಮಾಡಿದ್ರು ಪಡ್ಡು ಅಂಥೇಳಿ. ಸೊ ನಾನೊಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವ್ರದ್ದು ಆ್ಯಕ್ಚುಲಿ ತುಂಬ ಚೆನ್ನಾಗೇ ಬಂದಿತ್ತು, ಬಟ್ ನಂದು ಹೆಂಗೆ ಬರುತ್ತೋ ನೋಡೋಣ, ರುಬ್ಬಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಫೈನಲಿ ಇದು ಗೊಜ್ಜೆಲ್ಲ ರೆಡಿ ಆಯಿತು. ಇದು ಕಾಳು ಸ್ವಲ್ಪ ಫ್ರೈ ಮಾಡಿಕೊಂಡೆ, ಆ್ಯಕ್ಚುಲಿ ಹಸಿ ಹಸಿ ಸ್ಮೆಲ್ ಇರುತ್ತೆ ಅಂಥೇಳಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಒಗ್ಗರಣೆ ಕೊಟ್ಟರಾಯ್ತು ಅಂತ. ಕಾಳಿನ ಪಲ್ಯ ಟೇಸ್ಟ್ ಚೆನ್ನಾಗಾಗಿತ್ತು ಒಂಥರ.
ಗುರಾಳ್ ಪುಡಿ ಇಲ್ಲದೇ ನಾವು ಯಾವುದು ಪಲ್ಯ ಮಾಡಲ್ಲಲ್ಲ. ಲಾಸ್ಟಿಗೆ ಸ್ವಲ್ಪ ಗುರಾಳ್ ಪುಡಿ ಎಲ್ಲ ಹಾಕಿದೆ. ಇದೇ ಹೇಳಿದ್ನಲ್ಲ, ಮೊಳಕೆ ಹೊಡೆದಿರೋ ಹೆಸ್ರು ಕಾಳು ಮತ್ತು ಉದ್ದಿನಬೇಳೆ. ಸೊ ಅದನ್ನ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡೆ. ಬಟ್ ಏನಂದರೆ ರುಬ್ಬಿದಾಗ ಚೆನ್ನಾಗೇ ಇತ್ತು. ಅದು ನಮ್ಮದು ನಾನ್ ಸ್ಟಿಕ್ ಹಂಚಲ್ಲ, ಬೀಡಿನ ಹಂಚು ಅನ್ನೋ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಮಾರನೇ ದಿನ ಪಡ್ಡು ಬರಲೇ ಇಲ್ಲ. ನೆಕ್ಸ್ಟ್ ಮುಂದೆ ಹೇಳ್ತೇನೆ ಬನ್ನಿ. ನೋಡಿ, ಫೈನಲಿ ಚಪಾತಿ ಮತ್ತು ಹೆಸರು ಮೊಳಕೆ ಹೊಡೆದಿರೋ ಹೆಸರು ಕಾಳು, ಕಡ್ಲಿ ಚಟ್ನಿ ರೆಡಿ. ಸೊ ಬನ್ನಿ ಎಲ್ಲರೂ ಊಟ ಮಾಡೋಣ. ಆಮೇಲೆ ಅದೇ ಪಡ್ಡು ಅಂತೇಳಿ ದಿನ ಕಾಯಿ ಚಟ್ನಿನೇ ಏನು ಮಾಡೋದು ಅಂತ ಹೇಳಿ ಟೊಮೆಟೊ ಹಣ್ಣಿನ ಚಟ್ನಿ ಮಾಡಿದ್ರಾಯ್ತು ಅಂತ ಹೇಳಿ ಟೊಮೆಟೊ ಹಣ್ಣಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ ಹಾಕೋಣ ಅಂಥೇಳಿ, ಕೊಬ್ಬರಿ ಸ್ವಲ್ಪ, ಈ ಕೊಬ್ಬರಿ ತಡೆಯೋದೇ ಇಲ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಂಡ್ರಾಯ್ತು ಅಂಥೇಳಿ ಚೂರು ಅದನ್ನೂ ಫ್ರೈ ಮಾಡ್ಕೊಂಡೆ. ಆಮೇಲೆ ಟೊಮೆಟೊ ಫ್ರೈ ಮಾಡಿಕೊಂಡೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಈ ಚಟ್ನಿ ಆದರೆ ಒಂದು 2 ದಿನ ಇಟ್ಕೊಂಡು ತಿನ್ಬೋದಲ್ಲ ಅನ್ನೋ ಕಾರಣಕ್ಕೆ ಅವತ್ತೂ ಆಗುತ್ತೆ, ಮಾರನೇ ದಿನವೂ ಟೇಸ್ಟ್ ಚೆನ್ನಾಗಿರುತ್ತಲ್ಲ ಅಂತ ಸೊ ಇದನ್ನೇ ರೆಡಿ ಮಾಡಿಕೊಂಡೆ. ಇದು ಹಣ್ಣಿನಗಿಂತ ಕಾಯಿ ಆದರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಕಾಯಿ ಇರಲಿಲ್ಲ ಅನ್ನೋದಕ್ಕೆ ಹಣ್ಣಿಂದೇ ಮಾಡಿದೆ. ಅದನ್ನೆಲ್ಲ ಫ್ರೈ, ಅದೇ ಕೊಬ್ಬರಿ ಮತ್ತು ಟೊಮ್ಯಾಟೊ ಎಲ್ಲ ಫ್ರೈ ಮಾಡಿಕೊಂಡು ಯಥಾಸ್ಥಿತಿ ಕಾಯಿ ಚಟ್ನಿ ಹೇಗೆ ಮಾಡ್ತೀರೋ ಹಾಗೆ ಇದನ್ನು ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಮೆಣಸಿನ್ಕಾಯಿ ಪೌಡ್ರ್ ಹಾಕೋಬೋದು. ಮೆಣಸಿನ್ಕಾಯಿ ಚೆನ್ನಾಗಿ ಸಿಕ್ಕಿತ್ತು ಅನ್ನೋ ಕಾರಣಕ್ಕೆ ಮೆಣಸಿನ್ಕಾಯಿನೇ ಫ್ರೈ ಮಾಡಿ ಮೆಣಸಿನ್ಕಾಯಿನ ಆ್ಯಡ್ ಮಾಡಿದೆ. ಆಮೇಲೆ ಜೊತೆಗೆ ಸ್ವಲ್ಪ ಪುಟಾಣಿ ಹಾಕಿದೆ. ಅದು ಆ ಪುಟಾಣಿ ಹಾಕಿದ್ರೇ ಟೇಸ್ಟ್ ಏನೋ ಒಂಥರ, ಟೊಮೆಟೊ ಕಾಯಿ ಚಟ್ನಿ ಆಗಲಿ ಅಥವಾ ಟೊಮೆಟೊ ಹಣ್ಣಾಗಲಿ ಪುಟಾಣಿ ಹಾಕಿದರೆ ಟೇಸ್ಟೇ ಒಂಥರ ಚೆನ್ನಾಗಾಗುತ್ತೆ ಅಂಥೇಳಿ ಹಾಕಿದೆ. ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡೆ. ಫೈನಲಿ ಚಟ್ನಿ ರೆಡಿ ಆಯಿತು.
ಚಟ್ನಿ ಎಲ್ಲ ಆಯಿತು, ಇನ್ನೇನು ಪಡ್ಡು ಮಾಡೋಣ ಅಂತ ಪಡ್ಡಿನ ಹಂಚಿಟ್ಟು ಹಾಕಿದೆ ಒಂದು ರೌಂಡು. ಪಡ್ಡು ಬರಲೇ ಇಲ್ಲ. ಹಾಗಾಗಿ ಇನ್ನು ಮತ್ತೆ ಇವ್ರು ರಾಜುಗೆ ಲೇಟ್ ಆಗುತ್ತೆ ಅಂಥೇಳಿ ಅದೇ ರೆಡಿ ಮಾಡಿರೋ ಹೆಸ್ರು ಕಾಳು ರುಬ್ಬಿದ್ದಿತ್ತಲ್ಲ, ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟು ಮಿಕ್ಸ್ ಮಾಡಿ ಒಂದೆರಡು ದೋಸೆ ಹಾಕಿದೆ. ಅವ್ರಿಗೊಂದೆರಡು ದೋಸೆ, ನನಗೊಂದೆರಡು ದೋಸೆ ಆಯಿತು. ಅವರು ದೋಸೆ ತಿಂದು ಹೋದರು. ಆಮೇಲೆ ನಾನೊಂದೆರಡು ದೋಸೆ ಮಾಡ್ಕೊಂಡು ತಿಂದು ಯಥಾಸ್ಥಿತಿ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಸೊ ಹಂಗೆ ಯಾಕೋ ಲೈಟ್ ಒಂಥರ ಆಗ್ತಾಯಿದೆಯಲ್ಲ ಅಂತ ಹೊರಗಡೆ ಹೋಗಿ ನೋಡಿದ್ರೆ ಕಂಬದಿಂದ ಬೆಂಕಿ ಬರ್ತಾ ಇತ್ತು. ಸೊ ಇದೇನಿದು ಅಂತ ರಾಜುಗೆ ಹೇಳಿದ್ರೆ ಅವರು, ಏ ಅದು ಯಾವಾಗಲೂ ಬರ್ತಾ ಇರುತ್ತೆ ಬಿಡು ಹಂಗೆ ಹಿಂಗೆ ಅಂತ ಇದ್ರು. ಓ ತೋರ್ಸೋಣ ಅಂತ ಹೇಳಿ ಒಂದು ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ಬ್ಲಾಸ್ಟ್ ಆಗಿಬಿಡ್ತು, ಎಲ್ಲಿ ನನ್ನ ಮೇಲೆ ಬರುತ್ತೋ ಅಂತೇಳಿ ಹಿಂಗೆ ಮೊಬೈಲ್ ತಗೊಂಡ್ಬಿಟ್ಟೆ. ಇನ್ನೇನು ಮಾಡೋದು, ಗೀಝರ್ ಹಾಕೊಂಡು ಸ್ನಾನ ಮಾಡೋಕ್ಕೆ ಗೀಝರಿಗೆ ಪವರ್ ಬರಲಿಲ್ಲ. ಹಾಗಾಗಿ ಸುಮಾರು ದಿನಗಳಿಂದ, ಸುಮಾರು ದಿನ ಅಂದ್ರೇನು ತುಂಬ ದಿನನೇ ಆಗಿತ್ತು, ಒಂದು ಮಂತೇ ಆಗಿತ್ತೋ ಏನೋ ಐರನ್ ಮಾಡ್ದೇನೆ. ಸುಮಾರು ಒಂದು 20 ಶರ್ಟು, ಹೌದು 20 ಶರ್ಟ್ ಇದ್ವು, 20 ಶರ್ಟು. ಆಮೇಲೆ ಒಂದು ಪ್ಯಾಂಟೇನು ಜಾಸ್ತಿ ಇರಲಿಲ್ಲ, ಒಂದು 4-5 ಇದ್ವು. ನೀವೇ ನೋಡಿರಿ, ನೆಕ್ಸ್ಟ್ ಎಣಿಸ್ತೀನಿ 1 2 3 4 5 6 ಅಂತ ಎಷ್ಟಿದ್ವು ಅಂತ ನಾನು ಸುಳ್ಳು ಹೇಳ್ತಿಲ್ಲ. ಎಲ್ಲ ಐರನ್ ಮಾಡತ್ಲೇ ಅಯ್ಯೋ ದೇವ್ರೆ, ಸೊಂಟನೇ ಬಿದ್ದೋಗ್ಬಿಡ್ತು. ಯಾವಾಗಲೂ ಅವಾಗವಾಗಲೇ ಮಾಡ್ಕೊತಿದ್ದೆ, ಅದೇನೋ ಕೆಟ್ಟ ಸೋಂಬೇರಿತನ ಬಂದುಬಿಟ್ಟೈತಿ ಈಗ. ತಗೋ ಹೋಗಿ ತಗೋ ಹೋಗಿ ಇಟ್ಬಿಡೋದು ತೊಳೆಯತ್ಲೇನೆ. ಫಸ್ಟಿಗೆಲ್ಲ ಅವತ್ತಿಂದ ಅವತ್ತೇ ತೊಳಿತಿದ್ದೆ, ಕೈಯಲ್ಲೇ ಬಟ್ಟೆ ತೊಳಿತಿದ್ನಲ್ಲ, ಅವತ್ತಿಂದ ಅವತ್ತೇ ತೊಳೆದ ತಕ್ಷಣ ಒಂದೆರಡು ಜೊತೆ ಇತ್ತಂದ್ರೆ ಐರನ್ ಮಾಡಿ ಹಾಕ್ಬಿಡ್ತಿದ್ದೆ ಬೀರಿಗೆ. ಈಗ ಮಷಿನ್ ಬಂದಾಗಿಂದನೂ ಇನ್ನೂ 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 ಹಗುರಾಗೈತಿ, ಆದ್ರೂ ಕೆಟ್ಟ ದರಿದ್ರ ಸ್ಟಾರ್ಟ್ ಆಗ್ಬಿಟ್ಟೈತಿ. ಹಾಗಾಗಿ ಒಟ್ಟಿಗೆ ಹಾಕೊಂಡು ಒಟ್ಟಿಗೆ ಮಾಡಿ ಮಲಗಿಬಿಡೋದು ಹುಷಾರಿಲ್ದೇ. ಅಯ್ಯೋ ದೇವ್ರೆ, ಫೈನಲಿ ಸುಮಾರಿತ್ತು. ಇದಕ್ಕೆ ಅಂದರೆ ಪವರ್ ಇರಲಿಲ್ಲ ಅಂತ ಹೇಳಿ ಐರನ್ ಮಾಡ್ತಿದ್ದಾಳೆ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ಏನಂತ ಹೇಳಿದರೆ ಅದು ಫುಲ್ ಆ ಥರ ಹೋಗ್ಬಿಡ್ತಲ್ಲ ಎಲ್ಲರಿಗೂ, ಬೇರೆ ಎಲ್ಲ ಏನೋ ಜನ್ರೇಟ್ರ್ ಆನ್ ಮಾಡ್ಕೊಂಡ್ವಿ, ಬಟ್ ಅದು ಕರೆಂಟಿಗೆ ಸಪೋರ್ಟ್ ಕೊಡುತ್ತಷ್ಟೇ. ಈ ಥರ ಗೀಝರ್ಗೆ ಸೊ ಆ ಥರ ಯಾಕೋ ಸಪೋರ್ಟ್ ಕೊಡಲಿಲ್ಲ, ಸ್ಲೋ ಆಗಿರುತ್ತಲ್ಲ. ಬಟ್ ಎಲ್ಲರಿಗೂ ಎಟ್ ಎ ಟೈಮ್ಗೆ ಬೆಳಗ್ಗೆ ಬೆಳಗ್ಗೆನೇ ಹಂಗಾಗ್ಬಿಡುತ್ತಲ್ಲ, ಎಲ್ಲರೂ ಯೂಸ್ ಮಾಡ್ಕೊಂಡು ಇದ್ಕೈತೋ ಏನೋ, ನಮ್ಮ ಗೀಝರಿಗೆ ಅಷ್ಟು ಬರಲಿಲ್ಲ. ಹಾಗಾಗಿ ಏನು ಮಾಡೋದು ಖಾಲಿ ಕುತ್ಕೊಂಡು ಅಂತೇಳಿ ಐರನ್ ಮಾಡ್ತಾಯಿದ್ದೆ. ಓ ಎಲ್ಲ ಐರನ್ ಮುಗಿಸ್ಕೊಬಿಡೋಣ, ಸುಮಾರು ದಿನದಿದೆ ಅಂಥೇಳಿ.
ಇಷ್ಟು ಐರನ್ ಮಾಡಿದೆ. ನನ್ನ ಗಂಡ ಅಂತೂ ಒಂದು ದಿನನ ಐರನ್ ಮಾಡ್ಕೊಂಡು ಬಟ್ಟೆ ಹಾಕ್ಕೊಂಡು ಹೋಗಲ್ಲ. ನಾನು ಐರನ್ ಮಾಡಿಟ್ರೆ ಹಾಕ್ಕೊಂಡು ಹೋಗ್ತಾರ. ಅದು ಐರನ್ ಇಲ್ಲ ಅಂದ್ರಲೇ ಐರನ್ ಇಲ್ಲ ನೋಡಲೇ ಅಂತ ಅಂತಾನ. ಒಂದಿನ ಅವನಂತೂ ಮಾಡ್ಕೊಂಡು ಹೋಗಲ್ಲ, ನಾನೇ ಮಾಡೋದು. ನನಗಂದ್ರೆ ಐರನ್ ಇಲ್ಲ ಅಂದರೆ ಬಟ್ಟೆ ನಾನು ಹಾಕೋದೇ ಇಲ್ಲ. ಇನ್ನು ಅವನಿಗೂ ಅದೇ ಅಭ್ಯಾಸನೇ ಮಾಡಿಸ್ಬಿಟ್ಟೀನಿ, ಐರನ್ ಇಲ್ದಾನ ಹಾಕ್ಕೊಂಡು ಹೋಗ್ಬೇಡ ಅಂತ. ಪಾಪದ ಐರನ್ ಇಲ್ದಾನ ಹಾಕ್ಕೊಂಡು ಹೋಗತ್ತೆ, ನಾನು ಐರನ್ನಿಂದ ಅಭ್ಯಾಸ ಮಾಡಿಬಿಟ್ಟೆ. ಅವರೆಲ್ಲ ಏನು ಬ್ಯಾಚುಲರ್ ಇದ್ದಾಗ ಏನು ಮಾಡ್ತಿದ್ರು ಅಂದರೆ ತೊಳೆದ ತಕ್ಷಣನೇ ಡೈರೆಕ್ಟ್ ಹೋಗಿ ಹ್ಯಾಂಗರ್ಗೆ ಹಾಕ್ಬಿಡ್ತಿದ್ರು. ಹಾಗಾಗಿ ಐರನ್ನಿನ ನೆಸೆಸಿಟಿನೇ ಇದ್ದಿದ್ದಿಲ್ಲ ಅವ್ರಿಗೆ. ಈಗಂದರೆ ಸ್ವಲ್ಪ ಮಷೀನಿಗೆ ಹಾಕ್ತೇವಲ್ಲ, ಹಂಗೋ ಹಿಂಗೋ ಹೆಂಗೋ ಅಂದ್ರೆ ಒಂದು ಸ್ವಲ್ಪ ಸುಕ್ಕಾಗ್ಬಿಟ್ಟಿರ್ತೈತಿ. ನಾನು ಹಾಗೆ ರೌಂಡ್ ಮಾಡ್ಕೊಂಡು ಮಡ್ಚಿಟ್ಬಿಡ್ತೀನಿ, ಇನ್ನೂ ಸುಕ್ಕಾಗ್ಬಿಡ್ತೈತಿ. ಹಾಗಾಗಿ ಈಗ ಐರನ್ ಬೇಕೇ ಬೇಕಂತ ಅನಿಸುತ್ತೆ ಶರ್ಟ್ಗಳಿಗೆ ಮತ್ತು ಪ್ಯಾಂಟ್ಗಳಿಗೆ. ಅಯ್ಯೋ ದೇವ್ರೆ, ಎಷ್ಟು ಹಾಕೊಂಡು ಇಟ್ಕೊಂಡಾಳ ಅಂತ ಇದ್ದೀರಾ? ಏನು ಮಾಡೋದು, ಸುಮಾರು ದಿನದ ಇಟ್ಕೊಂಡೇನಿ ಹಂಗಾಗಿ.